ಯಾವುದೇ ಆಧುನಿಕ ತಂತ್ರಜ್ಞಾನಗಳಿಲ್ಲದೆ 6ನೇ ಶತಮಾನದಲ್ಲಿ ಕುರಾನ್ನೊಂದಿಗೆ ಲೋಕಕ್ಕೆ ಜ್ಞಾನದ ಬೆಳಕನ್ನ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರು ಹಂಚಿದ್ರು. ತನ್ನ ಶಾಂತಿ ಮತ್ತು ಸೌಹಾರ್ದತೆಯ ಬೋಧನೆಯಲ್ಲಿ ಆ ಕಾಲದ ಅರಾಜಕತೆಯನ್ನ ತಡೆದಿದ್ರು ಎಂದು ಎಂಕೆ ಸಿನಾನ್ ಸಖಾಫಿ ಅಜಿಲಮೊಗರು ಹೇಳಿದ್ರು. ಅವರು ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಯುವಜನ ಪರಿಷತ್ ಮತ್ತು ಪುತ್ತೂರು ತಾಲೂಕು ಈದ್ ಮಿಲಾದ್ ಸಮಿತಿಯ ಸಹಯೋಗದಲ್ಲಿ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆದ ಮಿಲಾದ್ ಸಮಾವೇಶ ಮತ್ತು ನಾತೆ ಶರೀಫ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದಾರ್ಶನಿಕರ, ಚಿಂತಕರ ಸ್ಮರಣೆಯನ್ನ ಮಾಡುವುದು ಸಹಜ. ಪ್ರವಾದಿಯ ಸ್ಮರಣೆಯನ್ನ ಒಂದು ದಿನಕ್ಕೆ ಸೀಮಿತವಾಗಿಲ್ಲ, ನಿರಂತರವಾಗಿ ಪ್ರವಾದಿ ಬೋಧನೆಯನ್ನ ಕಲಿಯುವಂತಹ ಮತ್ತು ಕಲಿಸುವ ಕೆಲಸ ಆಗಬೇಕು. ಪ್ರವಾದಿ ಜೀವನ ಚರಿತ್ರೆಯನ್ನ ಲೋಕದೆಲ್ಲೆಡೆಗೆ ಮಹಾನ್ ವ್ಯಕ್ತಿಗಳು ಕಲಿತಿದ್ದಾರೆ. ಇಸ್ಲಾಂ ಧರ್ಮದ ಆಶಯಕ್ಕೆ ವಿಜ್ಞಾನಿಗಳು ಆಕರ್ಷಿತರಾಗಿದ್ದಾರೆ. ಇಸ್ಲಾಂ ಧರ್ಮವು ಕೋಮುವಾದ, ಜಾತಿವಾದ, ಭೀತಿವಾದ, ಉಗ್ರವಾದವನ್ನ ಕಲಿಸಲಿಲ್ಲ, ಶಾಂತಿ ಮತ್ತು ಸೌಹಾರ್ದತೆಯನ್ನ ಜಗತ್ತಿಗೆ ಸಾರಿದೆ ಎಂದರು. ಪುತ್ತೂರು ಕೇಂದ್ರ ಜುಮಾ ಮಸೀದಿ ಮುದಾರಿಸ್ ಅಸಾಯದ್ ಅಹಮದ್ ಪೋಕಯ ತಂಗಲ್ ದುವಾ ಆಶೀರ್ವಚನ ನೀಡಿದ್ರು. ವಿಕೆ ಸೈಯದ್ ಅಲಿ ಮನ್ನಾನಿ ಮುಖ್ಯ ಪ್ರಭಾಷಣವನ್ನ ನೀಡಿದ್ರು.
ಬೇಕಾಗಿದೆ. ಇಂಥ ನಾಯಕರ ನಾವು ಸನ್ಮಾನಿಸಿದಾಗ.
ಜಗತ್ತು ಸದಾ ಕೊಂಡಾಡುತ್ತಿದೆ. ಇವತ್ತು ಪ್ರವಾದಿವರ್ಯರ ಜನ್ಮದಿನಾಚರಣೆಯ ಭಾಗವಾಗಿ ಜಗತ್ತಿನ ಮುಸಲ್ಮಾನರು ಅತ್ಯಂತ ಸಂತೋಷದಿಂದ ಆ ಪುಣ್ಯ ಪ್ರವಾದಿಯ ಜನ್ಮದಿನಾಚರಣೆ ಆಚರಿಸುತ್ತಾ, ಕಳೆದ ಹಲವಾರು ವರ್ಷಗಳಿಂದ ಕಿಲ್ಲೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮದ ಬಗ್ಗೆ ಕೇಳಿದ್ದೆ. ಅಲ್ಹಮ್ದುಲಿಲ್ಲಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಸೇರಿರುವುದರಲ್ಲಿ ಅತ್ಯಂತ ಸಂತೋಷವಿದೆ. ಅಲ್ಲಾಹನು ಕಬೂಲ್ ಮಾಡಲಿ. 6ನೇ ಶತಮಾನದ ಆ ಒಂದು ಅರಾಜಕತೆಯು ಅತ್ಯಂತ ಶೋಚನೀಯವಾಗಿತ್ತು. ನಮಗೆಲ್ಲರಿಗೂ ತಿಳಿದಿರುವಂತಹ ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಸ್ಲಾಂ ಎನ್ನುವಂತಹ ಅತ್ಯಂತ ಸುಂದರವಾದಂತಹ ಶಾಂತಿ ಧರ್ಮವನ್ನು ಬೋಧಿಸುತ್ತಾ, ಇಸ್ಲಾಂ ಎನ್ನುವಂತಹ ಅತ್ಯಂತ ಸೌಂದರ್ಯ ಧರ್ಮವನ್ನು ಬೋಧಿಸುತ್ತಾ, 6ನೇ ಶತಮಾನದ ಅರಾಜಕತೆಯು ಮದ್ಯಪಾನಿಗಳಿಂದ, ವ್ಯಸನಿಗಳಿಂದ ತುಂಬಿ ತುಳುಕಿದ್ದಂತಹ ಒಂದು ಸಂದರ್ಭದಲ್ಲಿ ಅತ್ಯಂತ ಶಾಂತವಾಗಿ ಆ ಜನತೆಯನ್ನು ಮದ್ಯಪಾನ ಮುಕ್ತರನ್ನಾಗಿಸುವಲ್ಲಿ ಪ್ರವಾದಿವರ್ಯರು 6ನೇ ಶತಮಾನದಲ್ಲಿ ಯಶಸ್ವಿಯಾಗಿದ್ದರು. 21ನೇ ಶತಮಾನದ ಯುವ ಜನತೆಯು ವ್ಯಸನಗಳಿಗೆ, ಮದ್ಯಪಾನಗಳಿಗೆ ಬಲಿಯಾಗುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ಪ್ರವಾದಿವರ್ಯರ ಜೀವನ ಚರಿತ್ರೆಯನ್ನು ಕಲಿಯಬೇಕಾದಂತಹ, ಕಲಿಸಬೇಕಾದಂತಹ ಒಂದು ಅನಿವಾರ್ಯ ಸಂದರ್ಭದಲ್ಲಿರುವಾಗ ಈ ಕಿಲ್ಲೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಕಂಠವಾಗಿ ಶ್ಲಾಘಿಸ್ತಾ ಇದ್ದೇನೆ. ಪ್ರವಾದಿವರ್ಯರು ಹಂತ ಹಂತವಾಗಿ 6ನೇ ಶತಮಾನದ ಮನೆ ಮನೆಗಳಲ್ಲಿ ಮದ್ಯಪಾನವನ್ನು ತಯಾರು ಮಾಡುತ್ತಿದ್ದಂತಹ ಒಂದು ಸಂದರ್ಭದಲ್ಲಿ ಮದ್ಯಪಾನ ನಿರ್ಮೂಲನೆ ಮಾಡುವಂತಹದ್ದು ಪ್ರವಾದಿವರ್ಯರಿಗೆ ಅತ್ಯಂತ ಕಷ್ಟಕರವಾದಂತಹ ಒಂದು ಸಂಗತಿಯಾಗಿತ್ತು. ಹಂತ ಹಂತವಾಗಿ ಪ್ರವಾದಿವರ್ಯರು, ನೀವು ದಿನದಲ್ಲಿ ಒಂದೆರಡು ಬಾರಿ ಮದ್ಯಪಾನ ಮಾಡಿದರೆ ಸಾಕು, ನೀವು ನಮಾಜ್ಗೆ ಬರುವಾಗ ಮದ್ಯಪಾನ ಮಾಡದಿರಿ, ನೀವು ಶುಭ ಘಳಿಗೆಯಲ್ಲಿ ಮದ್ಯಪಾನವನ್ನು ಮಾಡದಿರಿ, ಹೀಗೆ ಹಂತ ಹಂತವಾಗಿ ತಿಳಿಸುತ್ತಾ ಅಲ್ಲಾಹನ ಪರಿಶುದ್ಧವಾದಂತಹ ಕುರ್ಆನ್ನಲ್ಲಿ ಇನ್ನಮಲ್ ಖಮ್ರು ವಲ್ ಮೈಸಿರ್ ವಲ್ ಅನ್ಸಾಬು ರಿಜ್ಸುಮ್ ಮಿನ್ ಅಮಲಿ ಶೈತಾನ್, ಈ ಮದ್ಯಪಾನವು ಅಮಲು ಪದಾರ್ಥವು ಅದು ಶೈತಾನಿಗೆ ಸಂಬಂಧಪಟ್ಟದಾಗಿದೆ, ನೀವೆಲ್ಲರೂ ದೂರವಿರಿ.
ಎನ್ನುವಂತಹ ಸೂಕ್ತ ಬರುವಾಗ ಕೊನೆಯದಾಗಿ ಪ್ರವಾದಿ ವರ್ಯರು ಮದ್ಯಪಾನವು ಹರಾಮೆಂದು ಘೋಷಿಸಿದಾಗ ಅವತ್ತು ಮಕ್ಕಾದ ನಗರದಲ್ಲಿ ಮಕ್ಕಾದ ರಸ್ತೆಗಳು ನದಿಯಾಗಿ ಮದ್ಯಪಾನದ ನದಿಗಳಂತೆ ಮಾರ್ಪಟ್ಟಿತ್ತು ಎಂದು ಚರಿತ್ರೆಯಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಪ್ರೀತಿಯ ಇಲ್ಲಿರುವಂತಹ ಸರ್ವಧರ್ಮೀಯ ಸಹೋದರರೇ, ನಮಗೆ ತಿಳಿದಿರುವಂತೆ ನಾವು ಈ ಜಗತ್ತಿನಲ್ಲಿ ಬಂದಂತಹ ದಾರ್ಶನಿಕರ ಸ್ಮರಣೆಯನ್ನು ಮಾಡ್ತೇವೆ. ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ನಾವು ಸ್ಮರಣೆ ಮಾಡ್ತೇವೆ. ಮಕ್ಕಳ ದಿನಾಚರಣೆಯಲ್ಲಿ ಜವಾಹರ್ಲಾಲ್ ನೆಹರೂರವರನ್ನು ನಾವು ಸ್ಮರಣೆಯನ್ನು ಮಾಡ್ತೇವೆ. ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆಯಾಗಿತ್ತು. ಈ ಭವ್ಯ ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿದ್ದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮ ದಿನಾಚರಣೆಯ ಭಾಗವಾಗಿ ಇವತ್ತು ಈ ಕರ್ನಾಟಕದ ಮಣ್ಣಿನಲ್ಲಿ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗಿತ್ತು.